ಓ ತಗ.
ಇದು ಒಂದು, ಎರಡು, ಅದ್ರಲ್ಲಿ ಅರ್ಧ, ಇದು ಮೂರು ಅನ್ಸುತ್ತೆ.
ಹಾಂ. ಹಂಗಾದ್ರೆ 30 ಟ್ರಿಪ್ ಹೊಡೆದ್ರೆ ಸಾಲಲ್ಲ ಅನ್ಸುತ್ತೆ. ಅಲ್ಲಿ ಜಾಗ.
ನಮ್ ಗಾಡಿ ಆದ್ರೆ ಬೇಗ ಹೋಗ್ಬೇಕು, ಲೋಡ್ ಮಾಡ್ಕೋಬೇಕು ಅಂತ ಅನ್ಕೋಬೋದು. ಅವ್ರದೇ ಗಾಡಿ, ಅವ್ರದೇ ಬಾಡಿಗೆ, ಎಲ್ಲ ಅವ್ರದೇನೆ. ಯಾವಾಗ ಲೋಡ್ ಮಾಡ್ತಾರ ಅವಾಗ ಹೋಗೋದು, 6 ಗಂಟೆವರೆಗೆ ಕೆಲಸ ಮಾಡೋದು. ತುಂಬಾ ದಿವಸ ಆದ್ಮೇಲೆ ಇನ್ನೊಬ್ಬರ ಹತ್ರ ಕೆಲ್ಸಕ್ಕೆ ಹೋಯ್ತಾ ಇದೀನಿ. ತುಂಬಾ ದಿವಸ ಅಲ್ಲ, ತುಂಬಾ ವರ್ಷನೇ ಆಗೋಯ್ತು. ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡ್ಬಾರ್ದು ಅನ್ನೋ ಇದಕ್ಕೇನೆ ನಾನು ಡ್ರೈವಿಂಗ್ ಫೀಲ್ಡ್ ಬಂದಿದ್ದು. ಹಾಯ್, ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಬುಲೆಟ್ ಅಲ್ಲಿ ಬಂದ್ಬಿಟ್ಟವನೆ ಅನ್ಕೊಂಡ್ರ? ಏನಿಲ್ಲ, ಹಿಂಗೆ ಯಾವ್ದು ಬಾಡಿಗೆ ಇರ್ಲಿಲ್ಲ ಹಂಗಂತ ಹೇಳ್ಬಿಟ್ಟು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೇನೆ ಅನ್ಕೋಬೇಡಿ. ಮೋಟೋ ವ್ಲಾಗಿಂಗ್ ಮಾಡಲ್ಲ, ಸದ್ಯಕ್ಕೆ ಮಾಡಲ್ಲ. ಇನ್ನೊಂದ್ ಸ್ವಲ್ಪ ಇನ್ನೂ ಟೈಮ್ ಇದೆ, ಸ್ವಲ್ಪ ಕಮಿಟ್ಮೆಂಟ್ಗಳಿದೆ, ಎಲ್ಲ ಆದ್ಮೇಲೆ ಮಾಡ್ತೀನಿ ಅದನ್ನು ಒಂದು. ಮತ್ತೆ ಮೈನ್ ಇದೆ ಹೇಳಲಿಲ್ಲ ನಿಮ್ಗೆ. ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಬಂದೆ. ಆ ಮಾರ್ಕೆಟ್ ಬಾಡಿಗೆ ಮುಗಿಸ್ಕೊಂಡು ನಮ್ಮ ಮಾಮೂಲಿ ಪರ್ಸನಲ್ ಬಾಡಿಗೆ ಎಲ್ಲ ಫೋನ್ ಮಾಡಿದ್ದೆ, ಯಾವ್ದು ಇಲ್ಲ ಸರ್ ಇಲ್ಲ ಸರ್ ಅಂದ್ರು. ತಿರ್ಗಾ ಅವರೇ ಫೋನ್ ಮಾಡಿ ಒಂದ್ ಸ್ವಲ್ಪ ನಮ್ದೇ ಗಾಡಿ ಇದೆ, ಲೋಡ್ ಮಾಡ್ಕೊಡ್ತೀವಿ, ಚೂರು ಒಂದ್ 4-5 ಟ್ರಿಪ್ ಇದೆ, ಹೋಗ್ ಬರ್ತೀರಾ ಅಂತಂದ್ರು. ಇನ್ನೇನ್ ಮನೇಲಿ ಕೂತ್ಕೊಂಡು ಏನ್ ಮಾಡೋಣ, ಬಂದಷ್ಟಾದ್ರೂ ಬರ್ಲಿ ಅನ್ಬಿಟ್ಟು, ಬಂದಷ್ಟು ಬರ್ಲಿ ಅನ್ಬಿಟ್ಟು ಅವ್ರ ಗಾಡಿಗೆ ಹೋಗ್ತಾ ಇದೀನಿ. ಲೋಡ್ ಮಾಡಿ ಇಕ್ಕಿರ್ತೀನಿ, ಬನ್ನಿ ಸರ್ ಅಂತಂದ್ರು. ಇನ್ನೇನ್ ಹೋಗ್ತಾ ಇದೀನಿ. ಮತ್ತೆ ನನಗೂ ಒಂದ್ ಕಂಟೆಂಟ್ ಆಗ್ಲಿ ಅಂತ. ಪೋಟ್ರ್ ಮಾಡ್ಬೋದಲ್ಲ ಅಂತೀರಾ? ಪೋಟ್ರಲ್ಲಿ ಗೊತ್ತು ನಿಮ್ಗೇನೆ ಯಾವ ತರ ಇದೆ ಇವಾಗ ಇದೆಲ್ಲ ಬಾಡಿಗೆ ಎಲ್ಲ ಎಲ್ಲ ಕಮ್ಮಿ ಬೇರೆ ಮಾಡಕ್ ಬಿಟ್ಟವನೆ. ಅಲ್ಲಿ ಹೋಗಿ ಅಷ್ಟೊತ್ ತನಕ ನಮ್ ಗಾಡಿ ಹಾಕೊಂಡು ಡೀಸೆಲ್ ಹಾಕೊಂಡು ಅವ್ರಿಗೆ ಕಮಿಷನ್ ಕಟ್ಕೊಂಡು ದುಡಿಯೋದ್ಕಿಂತ ಸುಮ್ನೆ ಈ ತರ ಹೋದ್ರೆ ಇವಾಗ ಒಂದ್ 4-5 ಬಾಡಿಗೆ ಹೊಡೆದ್ರೆ 1,000 ರೂಪಾಯಿ ಕಿತ್ಕೋತೀನಿ, ಕೊಡ್ತಾರೆ. ಅದಕ್ಕೇನ್ ದುಡ್ಡಿಗೇನ್ ಇದಿಲ್ಲ ಇಲ್ಲಿ. ಯಾವ್ದೋ ಒಂದ್ ಆಗ್ತಿರುತ್ತಲ್ಲ ಖರ್ಚಿಗೆ ಕಾಸಾದ್ರೂ ಆಗ್ಲಿ ಸುಮ್ನೆ ಕೂತ್ಕೊಳ್ಳೋದ್ಕಿಂತ. ಮತ್ತೆ ಗಾಡಿದು ಒಂಚೂರು ರಿವ್ಯೂ ಮಾಡೋಣ ಅನ್ಕೊಂಡಿದೀನಿ. ರಿವ್ಯೂ ಅಂದ್ರೆ ಪ್ರೊಫೆಷನಲ್ ಆಗಿ ಏನಿಲ್ಲ ಗುರು, ಸ್ವಲ್ಪ ಹೆಂಗೆ ಗಾಡಿ ಹೆಂಗಿದೆ, ಓಡ್ಸಕ್ ಹೆಂಗಿದೆ, ಮತ್ತೆ ಸಿಟಿ ಒಳಗಡೆನೆ ಓಡ್ಸೋದ್ ಅದನ್ನ ನೋಡೋಣ. ಸಿಟಿ ಒಳಗಡೆ ಹೆಂಗೆ ಏನು, ಮುಂಚೆ ಓಡ್ಸಿದೀನಿ ಅದೇ ಗಾಡಿನ, ಆದ್ರೂ ಅವಾಗ ವಿಡಿಯೋ ಮಾಡಿರ್ಲಿಲ್ಲ, ಇವಾಗ ಮಾಡ್ತೀನಿ. ಸಿಟಿ ಒಳಗಡೆ ಹೆಂಗಿದೆ, ಲೋಡ್ ಹಾಕೊಂಡು ಹೆಂಗ್ ಓಡಿಸ್ಬೋದು, ಪಿಕಪ್ ಹೆಂಗಿದೆ, ಮತ್ತೆ ಸಸ್ಪೆನ್ಷನ್, ಟೈರ್ಗಳು, ನನಗೆ ಎಷ್ಟೆಷ್ಟು ಗೊತ್ತಿದೆ ಅಷ್ಟಷ್ಟು ಹೇಳ್ತೀನಿ. ಹಾರ್ಸ್ ಪವರು ಅವೆಲ್ಲ ನನಗೆ ಗೊತ್ತಿಲ್ಲ. ಆ ತರ ಏನಾದ್ರು ಎಕ್ಸ್ಪೆಕ್ಟ್ ಮಾಡಂಗಿದ್ರೆ ನಮ್ಮ ವಿಡಿಯೋನ ಇಲ್ಲಿಗೆ ನಿಲ್ಸ್ಬಿಡಿ ದಯವಿಟ್ಟು. ಲೋಡ್ ಮಾಡ್ತಾ ಇದೀನಿ ಅಂದ್ರು ಮಾಡಿಕ್ಕಿರ್ತಾರ, ನಮ್ಗೇನ್ ತಲೆನೋವು ಇಲ್ವಲ್ಲ ಇವಾಗ. ನಮ್ ಗಾಡಿ ಆದ್ರೆ ಬೇಗ ಹೋಗ್ಬೇಕು, ಲೋಡ್ ಮಾಡ್ಕೋಬೇಕು ಅಂತ ಅನ್ಕೋಬೋದು. ಅವ್ರದೇ ಗಾಡಿ, ಅವ್ರದೇ ಬಾಡಿಗೆ, ಎಲ್ಲ ಅವ್ರದೇನೆ. ಯಾವಾಗ ಲೋಡ್ ಮಾಡ್ತಾರ ಅವಾಗ ಹೋಗೋದು, 6 ಗಂಟೆವರೆಗೆ ಕೆಲಸ ಮಾಡೋದು. ತುಂಬಾ ದಿವಸ ಆದ್ಮೇಲೆ ಇನ್ನೊಬ್ಬರ ಹತ್ರ ಕೆಲ್ಸಕ್ಕೆ ಹೋಯ್ತಾ ಇದೀನಿ. ತುಂಬಾ ದಿವಸ ಅಲ್ಲ, ತುಂಬಾ ವರ್ಷನೇ ಆಗೋಯ್ತು. ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡ್ಬಾರ್ದು ಅನ್ನೋ ಇದಕ್ಕೇನೆ ನಾನು ಡ್ರೈವಿಂಗ್ ಫೀಲ್ಡ್ ಬಂದಿದ್ದು.
ಈಗ ದೂರ ಏನು ಹೋಗ್ತಾ ಇರ್ಲಿಲ್ಲ, ಬಟ್ ನನಗೇನೋ ಕಂಟೆಂಟ್ ಅವತ್ತಿಂದ ನಾನು ಗಾಡಿ ತಂದಾಗಿಂದನೂ ರಿವ್ಯೂ ಮಾಡ್ಬೇಕು ಮಾಡ್ಬೇಕು, ಎರಡು ಗಾಡಿ ಒಟ್ಟಿಗೆ ಹೋದಾಗ ಮಾಡೋಣ ಅನ್ಕೊಂಡಿದ್ದೆ. ಒಟ್ಟಿಗೆ ಇಲ್ಲಿ ಅವತ್ತು ಶಿರಕ್ ಹೋದೆ, ಗಾಡಿ ಹಾಳಾಯ್ತು. ಹಾಳಾದಾಗಿಂದ ಬಿಟ್ಟೆ. ಅವತ್ತಿಂದ ಸಿಕ್ಕಿಲ್ಲ ಈ ತರ ಚಾನ್ಸು. ಸಿಕ್ಕಿರೋ ಚಾನ್ಸ್ನ ವೇಸ್ಟ್ ಮಾಡ್ಕೋಬಾರ್ದು. ಸೊ ಅದಕ್ಕೆ ಇವತ್ತು ಸಿಕ್ಕಿದೆ. ಗಾಡಿದು ಏನೇನಿದೆ ಎಲ್ಲ ಎಳ್ದಾಕ್ಬಿಡೋದೆ ಇವತ್ತು. ಪಿಕಪ್ ಹೆಂಗಿದೆ, ಮೈನ್ ಪಿಕಪ್ ನೋಡ್ಬೇಕು ಲೋಡ್ ಮಾಡಿದ್ದಾಗ, ಅದೊಂದು ಆಸೆ ಐತೆ. ಲೋಡ್ ಮಾಡ್ತೀನಿ ಅನ್ಬಿಟ್ಟು ಲೋಡ್ ಮಾಡಿಲ್ಲ. ಇಲ್ಲ ಗಾಡಿ ಎಲ್ಲ ಹಾಕೋಣ. ಅಲ್ಲಿಗೈತಲ್ಲ ಅದೇ ಗಾಡಿ ಮೋಸ್ಟ್ ಲೋಡ್ ಆಗಿರ್ಬೇಕೇನೋ. ಗಾಡಿ ಹಾಕೋಣ, ಇಲ್ಲೇ ಇರ್ಲಿ. ಯಪ್ಪ ದೇವ್ರೆ, ಫೋನ್ ಮಾಡ್ತೀನಿ ರೀ. ಲೋಡ್ ಆಗೈತಾ, ಲೋಡ್ ಆಗಿಲ್ವಾ? ಕಲರ್ ಆಯ್ತು ಗುರು. Good morning sir. Sir ಇಲ್ಲೇ ಇದೀನಿ ಸರ್. ಲೋಡ್ ಮಾಡ್ತಿಲ್ಲ, ಇದು ಉಲ್ಟಾನೆ ಹಾಕಿಲ್ಲ ಗಾಡಿ. ಹಾಂ ಹಾಂ ಸರಿ ಸರ್. ವೆಂಕಟೇಶ್ ಕೋನರಿ ಪತಾನೇ ಇದ್ದರಿ ಲೋಕಲ್. ಬನ್ನಿ, ನಾ ಗಾಡಿ ಲೋಡ್ ಆಗಲಿ ಸಿಗೋಣ. ಈ ಗಾಡಿ ನೋಡಿ ಒಂಥರ ಹಿಂಗ್ ಹತ್ಬೇಕಿದ್ನ, ಬೇರೆ ಗಾಡಿಗೆ ಹಂಗೆ ಹತ್ಬಿಡ್ಬೋದು. ನನಗೆ ಈ ಗಾಡಿಯಲ್ಲಿ ತುಂಬಾ ತುಂಬಾ ಇಷ್ಟ ಆಗೋದು ಏನಪ್ಪಾ ಅಂತಂದ್ರೆ ಹೇಳ್ತೀನಿ ರೀ. ನೋಡಿ ಈ ಇದು ಚೂರು ವೈಬ್ರೇಟ್ ಆಗಲ್ಲ, ಚೂರು ಶೇಕಿಂಗ್ ಆಗ್ಲಿ ಇದಾಗ ನಮ್ಮ ಬೊಲೆರಲ್ಲಿ ಹಿಂಗೆ ಎತ್ಬಿಡ್ಬೋದು ಮೇಲಕ್ಕೆ. ಅದು ಹೋಗ್ಬೇಕಾದ್ರೆ ಅಷ್ಟೇ ಕಂಫರ್ಟ್ ಅನ್ಸಲ್ಲ. ನಾನು ಎಷ್ಟೊಂದ್ಸಲಿ ಇದಾಗುತ್ತೆ, ಅದಕ್ಕೆ ಫುಲ್ ಹಾಕೊಂಡು ಓಡಿಸ್ತೀನಿ ಯಾವಾಗ್ಲೂ ಗಾಡಿನ. ಐತೆ, ಸ್ಟಾರ್ಟ್ ಮಾಡೋಣ. ಕ್ಲಚ್ ಹಿಡಿದ್ರೇನೆ ಗುರು ಸ್ಟಾರ್ಟ್ ಆಗೋದು ಇದು. ಬೈ ತೊಡ ಪಿಚೆ ದೇಕು. ಇದು ತೊಟ್ಟಿ ಒಂಚೂರು ಬಾಡಿಯಿಂದ ಒಂಚೂರು ದೊಡ್ಡದ್ ಮಾಡ್ಸವ್ರೆ, ಅದಕ್ಕೆ ಒಂಚೂರು ನೋಡ್ಬೇಕು. ನಮ್ ಗಾಡಿಲಾದ್ರೆ ನೀನು ಕಾಪಾಡಪ್ಪ. ಇದು ಬೇರೆ ಕ್ಲಚ್ ಒಂಥರ, ಇದು ಕ್ಲಚ್ಚು ಹ್ಯಾಂಡ್ ಬ್ರೇಕ್ ಎಲ್ಲ ಹೊಸ ಹೊಸ.
ಫಸ್ಟು ಹಿಂದಕ್ಕೆ ಮೂವ್ ಮುಂದಕ್ಕೆ ಮೂವ್ ಮಾಡಿ ಆಮೇಲೆ ಹಿಂದಕ್ಕೆ ಬರ್ಬೇಕು. ಯಾವಾಗಲೂ ಅಷ್ಟೇ, ಎಲ್ಲರೂ ಹಂಗೆ ಮಾಡ್ತಾರೆ, ಏನ್ ಹೇಳ್ಕೊಡೋದೇ ಇಲ್ಲ. ಈ ಗಾಡೀಲಿ ಸ್ಟೇರಿಂಗ್ ಒಂಚೂರು ಹಾಡು, ಯಾಕೆ ಏನು ಅಂತ ಎಲ್ಲ ರಿಸರ್ಚ್ ಮಾಡಿದ್ದೆ, ಯೂಟ್ಯೂಬಲ್ಲಿ ನೋಡಿದ್ದೆ. ಯಾಕಪ್ಪ ಅಂತಂದ್ರೆ ಹೈಡ್ರೋಲಿಕ್ದು ಅಂತ ಈ ಸ್ಟೇರಿಂಗ್ ಬರೋದು ಇದಕ್ಕೆ, ಅದಕ್ಕೆ ಒಂದ್ ಸ್ವಲ್ಪ ಟೈಟ್. ಲೆಂತ್ ಬೇರೆ ನನಗೆ ಅಭ್ಯಾಸ ಇಲ್ವಲ್ಲ, ಫೀಚರ್ ಓಡಿಸ್ ಸುಮಾರು ದಿನ ಆಗುತ್ತಲ್ಲ. ನನ್ ಬೊಲೆರೋ ಎಷ್ಟು ಈಸಿಯಾಗಿ ತಿರುಗಿಸ್ಬೋದು. ಹಿಂಗ್ ಹಾಕ್ಬೇಕಾ? ಇಲ್ಲೇ ಹಾಕೊಂಡ್ರಪ್ಪ, ತಿರುಗ್ಸಾಕ್ಬೇಕಾ ಅಂತ. ಹಿಂಗೆ ಇರ್ಲಿ ಅಲ್ವಾ? ಓಡ್ಸಕ್ ಒಂಥರ ಸಿಟಿಯಲ್ಲೆಲ್ಲ ಚೆನ್ನಾಗಿದೆ. ಬನ್ನಿ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಇನ್ನು ಏನೇನ್ ಕೆಲ್ಸ ಅಂತ.
ಚಾನಲ್ ಮಾತಾಡ್ಸಿರೋದು ಕೇಳಿದಿರ್ಬೋದು.
ಏ ಎಲ್ಲ ಒಳ್ಳೇದ್ ಮಾತಾಡಿ, ರೆಕಾರ್ಡಿಂಗ್ ಆಗ್ತೈತೆ,
ಒಳ್ಳೇವೇ ನಮ್ದು, ಒಳ್ಳೇವ ಒಳ್ಳೆಯವ್ರು.
ಎಲ್ಲ ಲೈವ್ ಅಲ್ಲಿ ಬರ್ತದೆ. ಇಂಥ ದೂರವಿದೆ.
ಪ್ರತಿ ಎಂಥದ್ದು ಇದು ಅವನ್ ಬೇರೆ ಅಳ್ತಾನೆ.
ಹಾ, ಏನೋ ಆಂಟಿ. ಎಲ್ಲ ಲೋಡ್ ಆಯ್ತು, ಲೋಡ್ ಮಾಡಿ ಬಿಲ್ ತರಕ್ ಹೋಗೋರೆ. ಯೂನಿಫಾರ್ಮ್ ಐತೆ ಸಾಕು. ಏನೋ ಇಟ್ಕೊಂಡಾರಪ್ಪ ಒಳಗಡೆ ಎಲ್ಲ ಕ್ಲೀನಾಗಿ ಇಟ್ಕೊಂಡಿರ್ತಾರೆ ಗುರು ಗಾಡಿ. ಇದು ಮೊನ್ನೆ ಹಿಂಗೆ ಹೋಯ್ತಾ ಇದ್ರು ಹೊಸಕೋಟೆ ಹತ್ರ, ಹೊಸಕೋಟೆ ನೈಸ್ ರೋಡಿಂದ ಮುಂದೆ ಹೋಗ್ತಾ ಇದ್ರಂತೆ, ಟಿಪ್ಪರ್ ಗಾಡಿಯಿಂದ ಕಲ್ಲು ಬಿದ್ದಿರೋದು. ಕಲ್ಲು ಬಿದ್ದು ಹೆಂಗ್ ಹೊಡೆದೋಗಿದೆ ನೋಡಿ. ಈ ಹಾಗೆ ಆಗ್ಲೇ ಆಯ್ತು, ಒಂದು ತಿಂಗಳ ಮೇಲಾಯ್ತು. ಇದು ಏನು ಮಾಡ್ತಾರೆ, ಇರಲಿ ಸ್ವಲ್ಪ ದಿನ ಹಂಗೆ ಇರಲಿ ಅಂತ ಹೇಳಿದ್ರು ಅವರು. ನೋಡೋಣ. ನಾನು ಹೇಳ್ದೆ ಇನ್ಸೂರೆನ್ಸಲ್ಲಿ ಕ್ಲೈಮ್ ಆಗುತ್ತೆ ಮಾಡಿಸಿ ಅದು ಅಂತಂದ. ಗ್ಲಾಸ್ಗೆ ಇನ್ಸೂರೆನ್ಸ್ ಇದು ಕ್ಲೈಮ್ ಆಗುತ್ತೆ ಮಾಡಿಸಿ ಅಂತ ಹೇಳಿದ್ದೆ, ಅವ್ರು ಮಾಡಿಸಿಲ್ಲ. ಸ್ವಲ್ಪ ದಿನ ಇರಲಿ ಅಂತ ಬಿಟ್ಟವ್ರೆ. ದಿಷ್ಟಿ ಚಿಕ್ಕಿ ಇರ್ಬೇಕು ಏನಾದರೂ ಹೊಸ ಗಾಡಿಗಳಿದ್ರೆ, ಅವಾಗಲೇ ಚಂದ.
ಗಾಡಿ ಈ ಥರ ಗೇರ್ ನಾವು ನನಗೆ ಪದೇ ಪದೇ ಕೈ ಇಲ್ಲೇ ಹೋಗುತ್ತೆ. ನನ್ನ ಗಾಡಿದು ಇಲ್ಲೇ ಅಲ್ಲ, ನನಗೆ ಅಭ್ಯಾಸ ಆಗ್ಬಿಟ್ಟೈತಿ ಇಲ್ಲಿ ಹಾಕಿ ಹಾಕಿ. ಈ ಬಡ ದೋಸ್ತು ಇದೆಲ್ಲ ಓಡಿಸ್ತವ್ರಿಗೆ ಸ್ವಲ್ಪ ಈಸಿ ಅನಿಸುತ್ತೆ, ಬಟ್ ನನಗೆ ಪದೇ ಪದೇ ಇಲ್ಲೇ ಹೋಗುತ್ತೆ ಕೈ. ಪರವಾಗಿಲ್ಲ, ಒಳಗಡೆ ಕ್ಯಾಬಿನ್ ಅಷ್ಟೊಂದೇನು ಇದಿಲ್ಲ. ಬೊಲೆರಲ್ಲಿ ಒಂದು ಸ್ವಲ್ಪ ಲೆಂತ್ ಅನಿಸುತ್ತೆ, ಬಟ್ ಈ ಗಾಡೀಲಿ ಒಂದು ಸ್ವಲ್ಪ ಕಮ್ಮಿ ಕಾಣಿಸ್ತೈತೆ. ಮತ್ತು ಇದು ಹ್ಯಾಂಡ್ ಬ್ರೇಕು ಇಲ್ಲೇ ಐತೆ. ಮಲ್ಗಕ್ಕಂತೂ ಆಗಲ್ಲ, ಇದು ಹಿಂಗೆ ಹೈಟು, ಇಲ್ಲಿ ಹಿಂಗೆ ಲೆವೆಲಾಗಿ ಮಲ್ಗಕ್ಕಂತೂ ಆಗಲ್ಲ, ಚಾನ್ಸೇ ಇಲ್ಲ. ಸೀಟು ಫುಲ್ ಸೀಟು ಚೆನ್ನಾಗಿದೆ ಒಂಥರ ಓಡಿಸ್ಬೇಕು. ಇವಾಗ ಹೆಚ್ಚು ಕಮ್ಮಿ ಒಂದು 3 ಟನ್ ತನಕ ಐತೆ ಐಟಮು, 3 ಟನ್ ಮೇಲೇ ಇರೋದು. ನೋಡೋಣ ಹೆಂಗೆ ಹೋಗುತ್ತೆ, ಪಿಕಪ್ ಹೆಂಗೆ ತಗುತ್ತೆ. ಮತ್ತು ಇದು ಫುಲ್ ಕ್ಲಚ್ಚು. ಕ್ಲಚ್ಚು ಹೆಂಗೆ ಗೊತ್ತಾ, ಕ್ಲಚ್ ನೋಡಿ ಇಷ್ಟೈತೆ, ಇಷ್ಟು ಬಿಟ್ಟು ಇಲ್ಲಿಂದ ಇಷ್ಟಕ್ಕೆ ಹೋಗ್ತಾ ಇರೋದು ಗಾಡಿ. ಕ್ಲಚ್ ಚೆನ್ನಾಗಿದೆ,
ಸ್ಮೂತ್ ಆಗಿದೆ. ನಂದು ಈಗ ಕ್ಲಚ್ ಪ್ಲೇಟ್ಲೆಲ್ಲ ಹೊಸದು ಹಾಕ್ಸಿದ್ದೀನಲ್ಲ, ನಂದು ಒಂದು ಸ್ವಲ್ಪ ಸಾಫ್ಟ್ ಆಗೈತೆ. ಮುಂಚೆ ಸಿಕ್ಕಾಪಟ್ಟೆ ಆಡಿತ್ತು, ಅಯ್ಯೋ ಒತ್ತಿ ಒತ್ತಿ ಕಾಲೇ ನೋವು ಬಂದ್ಬಿಡೋದು ಟ್ರಾಫಿಕಲ್ಲಿ. ಬಟ್ ಇವಾಗ ಹಂಗಾಗ್ತಾ ಇಲ್ಲ, ಸ್ಮೂತ್ ಇದೆ. ಇನ್ನು ಸ್ವಲ್ಪ ದಿನ, ಇನ್ನೊಂದು 1000 2000 ಕಿಲೋಮೀಟ್ರ್ ಓಡಿಸಿದ್ರೆ ಅದು ಹೋಗ್ಬಿಡುತ್ತೆ.
ಗಾಡಿ. ಸನ್ರೂಫ್ ಎಲ್ಲ ಚೆನ್ನಾಗಿದೆ, ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಅದೇ. ಹೊಸ ಗಾಡಿ ಅಂದಮೇಲೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ನಾ ಬನ್ನಿ ಹೋಗ್ತಾ ಸಿಗ್ತೀನಿ. ಸ್ಟೇರಿಂಗು ಚಿಕ್ಕದೇ ಗುರು, ಎಂಟ್ರಾ V30ಗಿತ್ತಲ್ಲ ಸೇಮ್ ಅಷ್ಟೇ ಸ್ಟೇರಿಂಗು. ಸ್ಟೇರಿಂಗ್ ಇದೇನೋ ಈ ಕಮ್ಮೂಡು ಬಟನ್ ಕೊಟ್ಟವನು ಇಲ್ಲಿ, ಬಟನ್ ಐತೆ, ಅದು ಇದು ಕೊಟ್ಟವನು ಇಲ್ಲಿ. ಹೆಂಗಿತ್ತು ಹಂಗಿರಲಿ. ಎಕ್ಸ್ಲೇಟ್ರ್ ನೋಡಿ ಇಷ್ಟೇ, ಬರೀ ಎಕ್ಸ್ಲೇಟ್ರ್ ಇಷ್ಟೇ ಇರೋದು.
ಮತ್ತು ಇದರಲ್ಲಿ ಇನ್ನೊಂದು ಸಕ್ಕದಾಗಿ ಫ್ರಂಟಿಂದ ಲುಕ್ ಕಾಣಿಸೋದು ಏನಪ್ಪ ಅಂತಂದರೆ ಈ ಮಿರರ್ಗಳು, ಸೈಡ್ ಮಿರರ್ಗಳು ಒಂಥರ ಕಣ್ಣಿನ ರೆಪ್ಪೆಗಳಿರ್ತಾವಲ್ಲ ಹಂಗೆ ಸಕ್ಕತ್ತಾಗೈತೆ ಇದೊಂದು ಡಿಸೈನ್. ಈ ಡಿಸೈನ್ ಸಕ್ಕತ್ತಾಗಿ ಕಾಣುತ್ತೆ. ಫ್ರಂಟಿಂದ ತೋರಿಸ್ತೀನಿ ಬನ್ನಿ. ಅಲ್ಲಿ ಜಾಗ ಐತೆ, ಇಲ್ಲಿ ಜಾಗ ಇಲ್ಲ ರೋಡಲ್ಲಿ, ಅಲ್ಲಿ ತೋರಿಸ್ತೀನಿ ಬನ್ನಿ.
ಅನ್ಲೋಡ್ ಪಾಯಿಂಟ್ಗೆ ಬಂದೆ, ಸಿಕ್ಕಾಪಟ್ಟೆ ಜಾಮು. ಯಪ್ಪ ಎಷ್ಟು ಟ್ರಾಫಿಕ್ ಜಾಮ್ ಇದೆ ಅಂದರೆ ಇರೋ ಬರೋ ರೋಡೆಲ್ಲ ಅಗದಗದು ಇಕ್ಬಿಟ್ಟವ್ರೆ. ಇಲ್ಲಿ ಬೇರೆ ಅಲ್ಲಿ ಫ್ರಂಟು ಮೈನ್ ರೋಡಿಂದ ರಿವರ್ಸ್ ಹೊಡಿಬೇಕು, ಅಲ್ಲಿ ಟರ್ನಿಂಗ್ ಮಾಡೋಕ್ಕೆ ಜಾಗನೇ ಇಲ್ಲ. ಅದಕ್ಕೆ ಇಲ್ಲೇ ರಿವರ್ಸ್ ಎತ್ಕೊಂಡು ಹಿಂಗೆ ಹೋಗ್ಬಿಡೋಣ ಅಂತ, ಸುಮ್ಮನೆ ಅಲ್ಲಿ ಹೋಗಿ ಒದ್ದಾಡೋದಕ್ಕಿಂತ ಅಲ್ಲಿ ಬೇರೆ ಏನೋ ಕೆಲಸ ಮಾಡ್ತಾವ್ರೆ. ಬನ್ನಿ ನಾವು ರಿವರ್ಸ್ ಹಾಕ್ಬಿಟ್ಟು ಬೇಗ ಬೇಗ ಖಾಲಿ ಮಾಡಿ, ಟೈಮ್ ಬೇರೆ ಆಗ್ತೈತೆ, ಊಟ ಬೇರೆ ಮಾಡಬೇಕು. ಖಾಲಿ ಮಾಡಿ ಸೀದಾ ಆಫೀಸ್ ಹತ್ರ ಹೋಗಿ ಸಿಗ್ತೀನಿ ಬನ್ನಿ.
ಇದಿಷ್ಟು ಅಲ್ಲಿ ಹೋಗೋದೇನಣ್ಣ, ಇದಿಷ್ಟು ಇಲ್ಲಿರೋದು ಇಷ್ಟು ಲಾಟು. ಹ್ಞೂ, ಆದರೆ ಇವತ್ತಲ್ಲ, ಇನ್ನೊಂದು ಟ್ರಿಪ್ ಹೋದರೆ ಸಾಕು ನಾವು. ಎಷ್ಟಿದೆ ಯಪ್ಪ.
ಹೋಗ್ಬಿಡಿ ಇವಾಗ್ಲೇ ಮಂಜುಳಾ ಮೇಲೆ ಇನ್ನೊಂದೇನಾದ್ರು.
ಯಾವಾಗ ಬಂದಿದ್ದು ಇವೆಲ್ಲ? ನಾವ್ ಇದ್ರಲ್ಲಿ ಒಂದ್ ಎರಡು ಲಾಟ್ ಎತ್ಕೊಂಡೋಗಿರ್ತೀವಿ ಅವಾಗ. ಎರಡು ಲಾಟು ಇಷ್ಟು.
ಇಲ್ಲಿ ಇಲ್ಲಿದ್ದು ಇದು ಒಂದು ಎರಡು, ಅದ್ರಲ್ಲಿ ಅರ್ಧ, ಇದು ಮೂರು ಅನ್ಸುತ್ತೆ.
ಓ ತಗ. ಹಾಂ, ಹಂಗಾದ್ರೆ 30 ಟ್ರಿಪ್ ಹೊಡೆದ್ರೆ ಸಾಲಲ್ಲ ಅನ್ಸುತ್ತೆ. ಅಲ್ಲಿ ಜಾಗ ಇಲ್ವಲ್ಲ. ಆಯ್ತು ಗುರು, ಯಾವಾಗ ಬಂದಿದ್ದು? ಅಲ್ಲಿಂದ ತಾನೇ ದೊಡ್ಡಲ್ಮರದಿಂದ ಬಂದಿದ್ದು. ನಾನು ಹೋಗಿದ್ದೆ ಒಂದ್ಸಲಿ, ಒಂದೇ ಸಲ ಬಂತೆ ಇಷ್ಟು. ಇವರೇ ಡೈಲಿ ಹೋಗಿ ಹಾಕೊಂಬರೋದು ಅವರೇ.
ಅವರೇ ಅವರೇ ಅನ್ಲೋಡು, ನಾವು ಚದ್ರ ಮಾತ್ರ ಹಾಕಬೇಕಷ್ಟೆ.
ಹ್ಞೂ,
ಅವ್ರು ಮೂರು ಜನ ಬರ್ತಾರೆ, ಚದ್ರ ಹಾಕೊಂಡ್ರೆ ಬೇಗ ಆಯ್ತು ಕೆಲಸ.
ಎಲ್ಲ ಸ್ಕೂಲ್ ಬುಕ್ಕೆ ತಾನೇ ಇವು? ನಾವು ಸ್ಕೂಲ್ಗೆ ಹಾಕ್ತಿದ್ವಲ್ಲ ಅವೇ ತಾನೇ?
ಹೌದೌದು.
ಹಾಂ, ಸುರಾಜ್ ಕಳನ್ ಬನ್ನಿ, ಕೊಡ್ರಿ ಕೊಡ್ರಿ. ಫೈನಲಿ ಲೋಡ್ ಆಯ್ತು. ಹೋಗ್ ಬರೋದ್ಕಿಂತ ಲೋಡಿಂಗೇ ಜಾಸ್ತಿ,
ಅವನು ಅದೇ ಡೈಲಾಗ್ ಹೊಡಿತವನೆ.
ತುಂಬೋದೇ ಕೆಲಸ ಜಾಸ್ತಿ ಎಂದೆ.
ಬಾವಾ ಬಾ ಟೀ ಟೀ ನೋಡಿ ಇದು ವಿಡಿಯೋ.
ಏಯ್ ನಡಿಯೋ, ಯಾವನವನಲ್ಲಿ ಸಾಕು ಬಿಡೋಣ,
ಆಯ್ತು ಆಯ್ತು, ಎರಡು ಕಟ್ಟ ಹಾಕೊಳ್ಳಿ ಸಾಕು. ಒಂದ್ ಎರಡು ಕಟ್ಟ ಹಾಕೊಳ್ಳಿ ಸಾಕು. ನೆಕ್ಸ್ಟ್ ಕಟ್ಟ ಹಾಕೊಳ್ಳಿ.
ಸಾಕು ಸಾಕು ಅಂದ್ರು ಆಗ್ತಾನೆ ಇದ್ದೀರಪ್ಪ. ನನ್ನ ಗಾಡಿಗೆ ನಾನು ಇಷ್ಟೊಂದು ಕೇಳ್ಕೊಂಡಿಲ್ಲ ಸಾಕು ಅಂತ. ಹುಷಾರಾಗಿ ಇಟ್ಕೋಬೇಕಿದ್ದಿಲ್ಲ, ಬಿದ್ದುಬಿಡ್ತವೆ.
ಹಾಕೋಣ.
ಹ್ಞೂ,
ಒಂದ್ ಡೋರ್ ಹಾಕಿ,
ಡೋರ್ ಹಾಕ್ಬೇಕಾ?
ಒಂದ್ ಡೋರ್ ಹಾಕಿ ಆಗುತ್ತೆ.
ಆಗುತ್ತೆ ನೋಡಿ. ಎರಡನೇ ಟ್ರಿಪ್ ಲೋಡ್ ಆಗೈತೆ, ಟೈರ್ ಎಷ್ಟು ಹಿಡ್ದೈತೆ, ಕಟ್ಟೆ ಎಲ್ಲ ಟೈಟಾಗಿ ಉಲ್ಟಾ ಬೆಂಡಾಗ್ಬಿಟ್ಟವೆ ನೋಡಿ. ಉಲ್ಟಾ ಬೆಂಡಾಗವೆ. ಎಷ್ಟು? 1 2 3 4 5 6 7 8 9 10 ಕಟ್ಟೆ ಇರೋದೇ ಇಷ್ಟೊಂದು ಬೊಗ್ಗೈತಲ್ಲ ಗಾಡಿ. ಆ ಸಂಜೆಯಲ್ಲಿ ಹೋಗೋ ತನಕ ಸಿಕ್ಕಾಪಟ್ಟೆ ಕಷ್ಟ. ಅಯ್ಯೋ, ಗಾಡಿನೇ ಡೌನ್ ಆಗ್ಬಿಟ್ಟದೆ. ಬನ್ನಿ ಇನ್ನು ಇಲ್ಲಿಂದ ಹೋಗೋಣ. ಆಗಲೇ ಒಂದು ಟ್ರಿಪ್ ಹೋಗಿದ್ವಿ, ಒಂದು ಟ್ರಿಪ್ ಹೋಗಿ ಅದೇನೋ ವಿಡಿಯೋ ಮಾಡಲಿಲ್ಲ. ಹೋಗ್ತಾ ಗಾಡಿ ನೋಡೋಣ ಹೆಂಗೆ ಓಡ್ಸೋಕ್ಕೆ ಹೆಂಗೈತೆ ಏನು ಅಂತ ವಿಡಿಯೋ ಏನೂ ಮಾಡಲಿಲ್ಲ. ಈಗ ಬನ್ನಿ ತೋರಿಸ್ತೀನಿ. ಗಾಡಿ ಅಂತೂ ಲೋಡಲ್ಲಿ ಪಿಕಪ್ ಇಲ್ಲ. ಲೋಡು ಎಷ್ಟಿದೆ ಗೊತ್ತಾ? ಒಂದು 3 ಟನ್ ಇರ್ಬೋದು, 2.75 3 ಟನ್ ಐತೆ. ಏನು ಅಷ್ಟೊಂದು ಇದಿಲ್ಲ. ಕೈ ಕೈ ಬಿಡಿ, ಇಬ್ಬರು ಬರ್ತಾರ?
ಇಬ್ರು ಬರಲ್ಲ, ಅವರಿಬ್ರು ತಾತಪ್ಪನ ಜೊತೆಗೆ, ಇದು ವೆಂಕಟೇಶ್ ಸರ್ ಜೊತೆಗೆ ತಾತಪ್ಪ.
ಹ್ಞೂ
2 4 6 ಜನ ಆದ್ಮೇಲೆ
ಬನ್ನಿ ಹೊರಡೋಣ. ಗಾಡಿ ಹತ್ಬೇಕದು, ಆ ಗಾಡಿ ಹತ್ಬೇಕದು. ಹಾ, ಟೂ ವೀಲರ್ನ. ಅಯ್ಯೋ, ಲೆಂತ್ ಬೇರೆ ಜಾಸ್ತಿ ಐತಲ್ಲ, ಜಾಸ್ತಿ ಅಂದ್ರೆ 11 ಅಡಿ ಐತಿ ಇದು ಲೆಂತು. ಹೋಗುತ್ತೆ, ತಿರ್ಗಾ ಮುಂದಕ್ಕೆ ಬಂದ್ರೆ ತಡಿಯತ್ತೆ, ಮುಂದೆ ಬರುತ್ತೆ. ಎತ್ಬಿಡಿ ಅದನ್ನ.
ಸಾಕ್ಷಿಗೆ ಗುದ್ಬಿಟ್ರೆ ನೋಡ್ಕೊಳಕ್ಕೆ ಸಾಕ್ಷಿಗೆ. ಡೋರ್ ಓಪನ್ ಆಗಲ್ಲ ಅನ್ಸುತ್ತೆ, ಡೋರ್ ಓಪನ್ ಮಾಡ್ಕೊಳ್ಳಿ. ಡೋರ್ ಓಪನ್ ಆಗಲ್ಲ, ಡೋರ್ ಓಪನ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೀನಾ? ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಇವರು, ಸಿಕ್ಕಾಪಟ್ಟೆ ಕಷ್ಟ. ಹಾ ಹಂಗೆ ಹೋಗ್ತೀನಿ. ಯಾಕೆ ಮುಂದೆ ಏನಕ್ಕೆ ಬರುತ್ತೆ? ಇಲ್ಲ, ಅಭ್ಯಾಸ ಆಗ್ಬಿಟ್ರೆ ಈಗ. ಗುರು ಎಲ್ಲ ಮುಗಿಸ್ಕೊಂಡು ಎಲ್ಲ ಅನ್ಲೋಡ್ ಮಾಡಿ ಎರಡೇ ಎರಡೇ ಟ್ರಿಪ್ ಹೊಡೆದಿದ್ದು. ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಕೆಲಸ. ಅದು ಲೋಡ್ ಅನ್ಲೋಡ್ ಮಾಡೋದೇ ಎರಡೆರಡು ಅವರ್ ಆಗ್ತಾ ಇತ್ತು, ಸಿಕ್ಕಾಪಟ್ಟೆ ಇತ್ತು ಬುಕ್ಗಳು. ಇದೆಲ್ಲ ಹಾಕೊಂಡು ಅಲ್ಲಿ ಹೋಗಿ ಇಳಿಸಿ ಎರಡೇ ಟ್ರಿಪ್ ಹೊಡೆದಿದ್ದು. ಅಲ್ಲಿಂದ ಕಲಾಸಿಪಾಳ್ಯ ಚಾಕ್ನ ಇದೆಯಲ್ಲ, ಚಾಕ್ನ ಹತ್ರನೇ ಇನ್ನೊಂದು ಗೋಡನ್ ಇದೆ, ಅಲ್ಲಿ ತಗೊಂಡೋಗಿ ಹಾಕಿದ್ದು. ಮತ್ತೆ ಗಾಡಿ ಬಗ್ಗೆ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ನನಗೇನು ಇಷ್ಟ ಆಗ್ಲಿಲ್ಲಪ್ಪ ಗಾಡಿ. ಮೈನು ಪಿಕಪ್ ಇಲ್ಲ, ನೀವು ನೋಡೋರಲ್ಲ ರಿವರ್ಸ್ ಎಲ್ಲ ತೆಗಿಬೇಕಾದ್ರೆ ಹೆಂಗ್ ಹೋಗ್ತೈತೆ. ಮೈನು ಪಿಕಪ್ ಇಲ್ಲ, ಅಂದ್ರೆ ಅದಕ್ಕೆ ಕೊಟ್ಟಿರೋ ಇದು ಇಲ್ಲ, ದಮ್ ಇಲ್ಲ. ಹೊಸ ಗಾಡಿ ಹೆಂಗ್ ನುಗ್ಗಬೇಕು, ನುಗ್ಗುತ್ತಾನೆ ಇಲ್ಲ, ಹೋಗ್ತಾ ಹೋಗ್ತಾ ಹೋಗುತ್ತೆ. ಎರಡನೇ ಗೇರ್ ಹಾಕಿದ್ರೆ ಅದೇನ್ ಎರಡು 2.5 ಟನ್ನು, 2.75 ಟನ್ ಅಷ್ಟೇ ಇದ್ದಿದ್ದು. ಅದು ಅಷ್ಟಕ್ಕೆ ಎಳೀತಾ ಇಲ್ಲ ಅದು. ಅದು 1700 kg capacity ಇರೋದು. ನನ್ನ ಗಾಡಿ 1300 kg, 3.5 ton ಹಾಕಿದ್ರು ಸರಿಯಾಗಿ ನುಗ್ಗುತ್ತೆ ನನ್ನ ಗಾಡಿ. ಅದೇನಪ್ಪ ಅದು ಹೋಗ್ತಾನೆ ಇಲ್ಲ. ಮತ್ತೆ ಮೈನು ಪಿಕಪ್ಪು ದಮ್ ಇಲ್ಲ ಗುರು, ಅದೊಂದೇ ಮೈನ್ ಬೇಕಾಗಿರೋದೇ ಇಲ್ಲ. ಇನ್ನೇನ್ ಹೇಳೋಣ ಗಾಡೀಲಿ. ಮತ್ ನಾ ಯಾರಾದ್ರೂ ತಗತೀನಿ ಅಂದ್ರೆ ಫಸ್ಟ್ ಗಾಡಿ ಹೋಗಿ ಓಡ್ಸ್ ನೋಡಿ, ಆಮೇಲೆ ತಗೊಳ್ಳಿ. ಯಾಕೆಂದ್ರೆ ತಗೊಂಬಿಟ್ಟು ಆಮೇಲೆ ಓ ಹಿಂಗಿಲ್ಲ ಹಂಗಿಲ್ಲ ಅನ್ನೋದ್ಕಿಂತ ಮೈನ್ ಅದ್ ತಗೊಳೋದು ಇದೇನೋ ಸಿಟಿಯಲ್ಲಿ ಓಡ್ಸಕ್ ಅಲ್ಲಲ್ಲೇ ಓಡಿಸ್ಬೋದು ಅಂತ ಎಲ್ಲ ತಗೋತಾರೆ. ನಿಮ್ಗೇನ್ ಬೊಲೆರೋನು ಅಷ್ಟೇ ಕಟ್ಟಾಗುತ್ತೆ, ಅದನ್ನು ಅಷ್ಟೇ ಕಟ್ಟಾಗುತ್ತೆ. ನಾನು ಬಡಾದು ಸೈಫರ್ ಎಲ್ಲ ಓಡ್ಸ್ ನೋಡಿದೀನಿ, ಆದ್ರೆ ಆ ಗಾಡಿಗೂ ಈ ಗಾಡಿಗೂ ಬೇಜಾನ್ ವ್ಯತ್ಯಾಸ ಐತೆ. ಬೊಲೆರೋ ಓಡ್ಸಕ್ಕೂ ಬಡಾದು ಸೈಫರ್ಗೂ ಐಫೈ ಓಡ್ಸಕ್ಕೂ ಮತ್ತೆ Entra V50 ಓಡ್ಸಕ್ಕೂ ಇದೇ ಇಲ್ಲ. ನೋಡಕ್ ಮಾತ್ರ ಓ ದೊಡ್ಡದಾಗೈತೆ, ದೊಡ್ಡದಾಗೆ ಅಂದ್ರೆ ಫ್ರಂಟಿಗೆ ನೋಡಕ್ ಹಂಗ ಅನ್ಸುತ್ತೆ, ಬಟ್ ಒಳಗಡೆ ಕುತ್ಕೊಂಡ್ರೆ ಇದು ಗ್ಯಾಪೇ ಇಲ್ಲ, ಇದು ಲೆಂತೇ ಇಲ್ಲ. ಹಿಂಗಿಂಗೆ ಹಿಂಗ್ ಮಲ್ಕೊಂಡ್ರೆ ಅಂದ್ರೆ ಫಸ್ಟ್ ಆಫ್ ಆಲ್ ಮಲ್ಗಕ್ಕೆ ಆಗಲ್ಲ. ಮಲ್ಕೊಂಡ್ರೆ ಅಂದ್ರೆ ಕಾಲ್ ಫುಲ್ ಮರ್ಚ್ಕೊಂಡ್ ಮಲಗ್ಬೇಕಾಗುತ್ತೆ. ಇಲ್ಲಾಂದ್ರೆ ಸೀಟ್ಗಳನ್ನ ಆಲ್ಟ್ರೇಷನ್ ಮಾಡಿಸ್ಕೋಬೇಕು, ಇನ್ನೇ ಬೇರೆ ಆಪ್ಷನ್ನೇ ಇಲ್ಲ. ಯಾರ್ಯಾರು V50 V70 ಹೆಂಗೋ ಗೊತ್ತಿಲ್ಲ, V50 ಯಾರು ತಗೋತೀನಿ ಅಂತಿದ್ದೀರಾ ಸ್ವಲ್ಪ ನೋಡ್ಬಿಟ್ಟು ತಗೊಳ್ಳಿ. ನನ್ನ ಕಡೆಯಿಂದ ನನಗೇನು ಇಷ್ಟ ಆಗ್ಲಿಲ್ಲ ಗಾಡಿ. ಇನ್ನ ನಿಮ್ಮ ಅನಿಸಿಕೆ ನಿಮ್ಮ ಇಚ್ಛೆ ಮೇಲೆ. ಮತ್ತೆ ನೀವು ಹೇಳ್ಬೋದು, ಗುರು ನಾನು ಓಡಿಸ್ತಾ ಇದೀನಲ್ಲ ಗುರು, ನನ್ನ ಗಾಡೀಲಿ ಏನೋ ಅಷ್ಟೊಂದು ಪಿಕಪ್ ಐತೆ, 4 ಟನ್ ಹಾಕ್ತೀನಿ 5 ಟನ್ ಹಾಕ್ತೀನಿ ಅಂತ ನೀವು ಹೇಳ್ಬೋದು. ಬಟ್ ಆದ್ರೆ ನೀವು ಹೈವೇಲಿ ಓಡ್ಸಕ್ಕೂ ಮತ್ತೆ ಸಿಟಿ ಒಳಗಡೆ ಓಡ್ಸಕ್ಕೂ ಬೇಜಾನ್ ವ್ಯತ್ಯಾಸ. ಸಿಟಿ ಹೈವೇಲಿ ಒಂಚೂರು ಮೂವ್ ಆಗೈತೆ ಅಂದ್ರೆ ಹೋಗ್ತಾ ಹೋಗ್ತಾ ಪಿಕಪ್ ಆಟೋಮೆಟಿಕ್ ಎಲ್ಲ ಗಾಡಿ ತಗತ್ತವೆ, ಟಾಟಾ ಏಸಿನೂ ತಗತದೆ. ಹಂಗಲ್ಲ, ಮೈನ್ ಸಿಟಿ ಒಳಗಡೆ ಟ್ರಾಫಿಕ್ ಅಲ್ಲಿ ಹೆಂಗ್ ಹೋಗುತ್ತೆ ಅನ್ನೋದು ಇಂಪಾರ್ಟೆಂಟು. ಮತ್ತೆ ಅದರಲ್ಲಿ ಚೆನ್ನಾಗಿರೋದು ಏನಪ್ಪಾ ಅಂತಂದ್ರೆ ಅದೊಂದು ಇದು ಕೊಟ್ಟವನೆ ಏನೋ ಮೀಟರ್ ಬಾಕ್ಸ್ ಅಲ್ಲಿ ಗೇರ್ಗಳು ಮುಂದೆ ಹಿಂದೆ ಮಾಡೋದು, first gear second gear reverse ಅದೆಲ್ಲ ತೋರ್ಸುತ್ತೆ. ಅದು ಕಟ್ಕೊಂಡು ಏನು ಎಲ್ಲ ಗಾಡಿ ಕೊಡ್ತಾನೆ ಇವಾಗ. ಮತ್ತೆ ಸ್ಟೇರಿಂಗು ಅಷ್ಟೇ, ಸ್ಟೇರಿಂಗು ಮತ್ತೆ ಗೇರು ಬೇರೆ ಗಾಡಿಯಲ್ಲಿ ಹಂಗೆ ಐತೋ ಇಲ್ಲ ಈ ಗಾಡಿಯಲ್ಲಿ ಹಂಗೈತೋ ಗೊತ್ತಿಲ್ಲ. ಬೇರೆ ಗಾಡಿಯಲ್ಲೂ ಎಲ್ಲ ಗಾಡಿಯಲ್ಲೂ ಒಂದೇ ತರ ಅಂದ್ರೆ ಒಂಚೂರು ಕಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ಸ್ ಹಾಕ್ಬಿಡಿ. ಗೇರು ಒಂಥರ ಲಚಕ್ ಲಚಕ್ ಅಂತ ಬೀಳ್ತದೆ. ಕೇಬಲ್ ಗೇರ್ ಇದ್ರೂ ಅಷ್ಟೊಂದು ಒಂಥರ ಆಡ್ ತರ ಬೀಳುತ್ತೆ. ನಾ i4 ಇದ್ರಲ್ಲೆಲ್ಲ ಓಡ್ಸಿದೀನಲ್ಲ, ನಮ್ ಬೊಲೆರೋಲ್ಲ ಅಷ್ಟೊಂದು ಏನು ಇದಿಲ್ಲ ಗುರು, ಆರಾಮಾಗಿ ತೆಗಿಬೋದು. ಈ ಗಾಡಿಲಿ ಏನೋ ಹಂಗೆ. ರಿವರ್ಸ್ ಗೇರ್ ಅಷ್ಟೇ, ಕ್ಲಚ್ ನಾನು ಹಂಗೂ ಅನ್ಕೊಂಡೆ ಕ್ಲಚ್ ನಾನು ಸರಿಯಾಗಿ ಹಿಡಿತಾ ಇಲ್ವಾ ಇಲ್ಲ ಬೀಳ್ತಾ ಇರೋದು ಹಿಂಗ ಅಂತ ಸುಮ್ನೆ ಫುಲ್ ಕ್ಲಚ್ ಹಿಡಿದ್ಬಿಟ್ಟು ನೋಡಿದೀನಿ. ಬಟ್ ಆದ್ರೂ ಅದು ಹಂಗೆ ಬೀಳ್ತಾ ಇದೆ. ಮೋಸ್ಟ್ಲಿ ಅದು ಗೇರು ಇದು ಇರೋದೇ ಅನ್ಸುತ್ತೆ. ಮತ್ತೆ ಸ್ಟೇರಿಂಗ್ ಅಷ್ಟೇ ಚಿಕ್ಕದಾಗಿ ಕೊಟ್ಟವನೇ, ಸ್ಟೇರಿಂಗ್ ಚೆನ್ನಾಗೈತೆ, ಬಟ್ ಆದ್ರೆ ತುಂಬಾ ಹಾಳು. ಇದ್ರಲ್ಲೆಲ್ಲ ಬೇರೆ ಇದ್ರಲ್ಲೆಲ್ಲ ನೋಡಿದೆ, ಅದು ಹೈಡ್ರೋಲಿಕ್ ಸ್ಟೇರಿಂಗ್ ಅಂತಾರಪ್ಪ, ಅದೇನು ಹೈಡ್ರೋಲಿಕ್ ಏನೋ ಆ ರಾಡು ಕೊಟ್ಟವನೇ ಸ್ಟೇರಿಂಗ್ ರಾಡು, ಈ ಸ್ಟೇರಿಂಗ್ ಇಂದ ಕೆಳಗೋಗಿರುತ್ತಲ್ಲ, ಇದಕ್ಕಿಂತ ಸಣ್ಣ ಐತೆ.
ಹೆಂಗೆ ಕಿರಿಬೆಳ್ಳು ಇರುತ್ತಲ್ಲ, ಅದಕ್ಕಿಂತ ಸಣ್ಣ ಐತೆ. ಅದೇನೋ ಫೋರ್ಸ್ ಆಗಿ ಏನೋ ಎಳಿ ಗಿಳಿ ಬೇಕಾದ್ರೆ ಕಟ್ಟಾಗ್ಬಿಟ್ರೆ ಏನ್ ಗುರು ಕತೆ. ನಾನು ಅದೇ ಅನ್ಕೋತಾ ಇದ್ದೆ, ಏನೋ ಹಿಂಗಾಗುತ್ತಾ ಅಂತ. ಆಗಲ್ಲ, ಕೊಟ್ಟಿರ್ತಾರೆ ಚೆನ್ನಾಗೇನೆ, ಬಟ್ ಆದ್ರೂ ಒಂದ್ ಇದು. ಮತ್ತೆ ಇನ್ನೇನಪ್ಪಾ ಅಂದ್ರೆ ಮುಂದೆ ಬೂಟ್ ಸ್ಪೇಸು ಇಲ್ಲ, ಮುಂದ್ಗಡೆ ಜಾಗ ಇರುತ್ತಲ್ಲ, ಮುಂದ್ಗಡೆ ಕಾಲಿಟ್ಕೊಳಕ್ಕೆ ಜಾಗ ಇಲ್ಲ. ಹೆಡ್ ಲೈಟ್ಗಳು ಅಲ್ಲೇ ಕೊಟ್ಬಿಟ್ಟೆ ಓಪನ್ ಆಗಿ. ನಾವೇನೋ ಊಫರ್ ಗೀಫರ್ ಏನಾದ್ರು ಹಾಕಿಸ್ಕೊತೀವಲ್ಲ, ಅದಕ್ಕೂ ಜಾಗ ಇಲ್ಲ ಗುರು. ನನಗೇನ್ ಇಷ್ಟ ಆಗಿಲ್ಲ ಗುರು ನನ್ನ ಇದು. ನಿಮ್ಮ ಅನಿಸಿಕೆ ನಿಮ್ಗೆ ಏನಾದ್ರು V50 ಇಕ್ಕಿರೋರು ಯಾರಾದ್ರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಬೈಬೇಡಿ. ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇವನ ಹತ್ರ ಬುಲೆರೋ ಐತೆ ಅದಕ್ಕೆ ಗಾಡಿಗೆ ಹಂಗೆ ಹೇಳ್ತಾನೆ ಅಲ್ಲ ಗುರು, ನಮ್ಗೇನ್ ಆ ತರ ಏನಿಲ್ಲ, ಏನಿದೆ ಅದು. ನಾ ಹಂಗೇನಾದ್ರು ಮಾಡ್ಬೇಕಂತಿದ್ರೆ ನಾನು ಶೋರೂಮ್ ಅವ್ರು ಸುಮಾರು ಜನ ಪರಿಚಯ ಅವ್ರೆ, ಯಾವ ಗಾಡಿ ಬೇಕಾದ್ರೂ ತಗೊಂಡೋಗ್ಬಿಟ್ಟು ಮಾಡ್ಬೋದು. ಆದ್ರೆ ಅವ್ರಿಗೆ ಪ್ಲಸ್ ಆಗಂತದ್ದು ಹೇಳ್ಬೇಕು, ನಮ್ಗೆ ಅದೆಲ್ಲ ಇಲ್ಲ. ಗಾಡಿಲಿ ಏನಿದೆ, ಏನ್ ಬರುತ್ತೆ, ಏನ್ ಹೋಗುತ್ತೆ ಅಷ್ಟು ಮಾತ್ರ ಹೇಳಕ್ಕೆ ನಮ್ಗೆ ಇದು. ಸುಮ್ನೆ ಇಲ್ದಿರೋದೆಲ್ಲ ಹೇಳ್ಬಿಟ್ಟು ಹೋಗೋರು ನೋಡ್ಬಿಡು ಹಿಂಗೆ ಹಂಗೆ ಅವೆಲ್ಲ ಇಲ್ಲ. ಗಾಡಿ ಹೆಂಗಿದೆ ಹಂಗೆ.